ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ Sahamata Kalike ಚಾನಲ್ಗೆ ಸ್ವಾಗತ. So non H K B M T C conductor ಹುದ್ದೆಗೆ ಸಂಬಂಧಿಸಿದಂತೆ ಸೊ ಹೆಚ್ಚುವರಿ ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡ್ತಾ ಬಂದಿದ್ದಾರೆ. ಸೊ ನೀವಿಲ್ಲಿ ಗಮನಿಸ್ಬೋದು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೆಪ್ಟೆಂಬರ್ ಒಂದರಂದು ನಡೆದ NonHK ಭಾಗದ ನೇಮಕಾತಿ ಬಿ ಎಮ್ ಟಿ ಸಿ ನಿರ್ವಾಹಕ ಹುದ್ದೆಗೆ ಸಂಬಂಧಿಸಿದಂತೆ ಹೆಚ್ಚುವರಿ ಆಯ್ಕೆ ಪಟ್ಟಿಯನ್ನು ಇದೀಗ ಪ್ರಕಟ ಮಾಡಿದ್ದಾರೆ. ಸೊ ಆಲ್ರೆಡಿ ಮುಂದೆ ಮೊದಲು ಜಾಯಿನ್ ಆಗಿದ್ದಾರೆ. ಸೊ ಭಾಳಷ್ಟು ಅಭ್ಯರ್ಥಿಗಳು ಈಗ ಆಲ್ರೆಡಿ ಜಾಯಿನ್ ಆಗಿದ್ದಾರೆ. ಸೊ ಮಿಕ್ಕಿ ಉಳಿದಿರ್ತಕ್ಕಂಥ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಹೆಚ್ಚುವರಿ ಆಯ್ಕೆ ಪಟ್ಟಿಯನ್ನು ಏನು ಮಾಡಿದ್ದಾರೆ, ಸೊ ಪ್ರಕಟ ಮಾಡ್ತಾ ಬಂದಿದ್ದಾರೆ. ಸೊ ಇದರಲ್ಲಿ ಪ್ರಮುಖವಾಗಿ ಯಾರೆಲ್ಲ ಸೆಲೆಕ್ಷನ್ ಆಗಿದ್ದಾರೆ, ಸೊ ಕಟಾಪ್ ಎಷ್ಟಕ್ಕೆ ನಿಂತಿದೆ, ಅದೇ ರೀತಿಯಾಗಿ ನೀವಿಲ್ಲಿ ಎಷ್ಟು ಅಭ್ಯರ್ಥಿಗಳು ಸೆಲೆಕ್ಷನ್ ಆಗಿದ್ದಾರೆ, ಸೊ ಮತ್ತೆ ಮುಂದಿನ ಮೂರನೇ ಲಿಸ್ಟ್ ಬಿಡ್ತಾರ ಅಂತ ಭಾಳಷ್ಟು ಮಂದಿಗೆ ಗೊಂದಲ ಇದ್ದೇ ಇರುತ್ತೆ. ಸೊ ಅದಕ್ಕೆಲ್ಲ ಇವತ್ತಿನ ದಿನ ಉತ್ತರಿಸುವ ಪ್ರಯತ್ನ ಮಾಡ್ತಾ ಬರ್ತೀವಿ. ಸೊ ಯಾರೆಲ್ಲ ಸೆಲೆಕ್ಷನ್ ಆಗಿದ್ದರೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ, ಸೊ ಮೊದಲನೇದಾಗಿ ಈ ಸಂಪೂರ್ಣವಾಗಿ ಮಾಹಿತಿ ಅರ್ಥ ಆಗಬೇಕಂದ್ರೆ ಸೊ ವಿಡಿಯೋವನ್ನು ಕೊನೆವರೆಗೆ ನೋಡ್ತಾ ಬನ್ನಿ. ಸೊ ಹಾಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ, ಸೊ ಬನ್ನಿ. ಹಾಗಾದರೆ ಮತ್ತೇನಾದರೂ ಗೊಂದಲಗಳಿದ್ದರೆ, ಸೊ ಮತ್ತೆ ಡಾಕ್ಯುಮೆಂಟ್ಗೆ ಸಂಬಂಧಪಟ್ಟಂಗೆ ಏನಾದರೂ ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಬನ್ನಿ. ಸೊ ಒಂದೊಂದಾಗೆ ತಿಳಿಸುವ ಪ್ರಯತ್ನ ಮಾಡ್ತಾ ಬರ್ತೀವಿ. ಮೊದಲನೇದಾಗಿ ಆ ಲಿಸ್ಟನ್ನು ಓಪನ್ ಮಾಡೋಣ. ಸೊ ಕಟ್ಟಾಪು ಮತ್ತು ಯಾರೆಲ್ಲ ಸೆಲೆಕ್ಷನ್ ಆಗಿದ್ದೀರಾ, ಸೊ ಎಷ್ಟು ಅದರದ್ದು ಲಿಸ್ಟಲ್ಲಿ ಸೆಲೆಕ್ಷನ್ ಆಗಿದ್ದಾರೆ ಒಂದೊಂದಾಗಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಸೊ ವಿಡಿಯೋವನ್ನು ಕೊನೆಯವರೆಗೆ ನೋಡ್ತಾ ಬನ್ನಿ ಅಂತ ಹೇಳ್ತಾ, ನೀವಿಲ್ಲಿ ಗಮನಿಸ್ತಾ ಹೋಗ್ಬೋದು, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ. ಸೊ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಸೊ ಪ್ರಕಟಣೆಯನ್ನು ಗಮನಿಸ್ಬೋದು. ದಿನಾಂಕ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅನ್ವಯ ಉಳಿಕೆ ಮೂಲ ವೃಂದದ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಗಮನಿಸ್ಬೋದು ನೀವು ಇಲ್ಲಿ. ಸೊ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅನ್ವಯ ಉಳಿಕೆ ಮೂಲ ವೃಂದದ ಮೀಸಲಾತಿ ನಿರ್ವಾಹಕ ಹುದ್ದೆಯ ಹೆಚ್ಚುವರಿ ಆಯ್ಕೆ ಪಟ್ಟಿಯನ್ನು ಪ್ರಕಟಿಸಲಾಗಿದೆ. ಸೊ ಒಟ್ಟಾರೆ ನೀವು ಗಮ ಗಮನಿಸ್ಬೋದು, ಇದು ಒಟ್ಟಾರೆ ಹನ್ನೊಂದು ಪೇಜ್ ಇರ್ತಕ್ಕಂಥ ಪಟ್ಟಿಯಾಗಿದೆ. ಸೊ ಎಷ್ಟು ಅಭ್ಯರ್ಥಿಗಳು ಪ ಕಟಾಪಲ್ಲಿ ಬಂದಿದ್ದಾರೆ ಸೊ ಅಂತ ಅಂದರೆ, ಸೊ ಮುನ್ನೂರ ಹತ್ತು ಅಭ್ಯರ್ಥಿಗಳಿಗೆ ಮತ್ತಷ್ಟು ಇಲ್ಲಿ ಸೊ ಕಂಡಕ್ಟರ್ ಹುದ್ದೆ ಸಿಗ್ತಾ ಹೋಗ್ತಾ ಇದೆ. ಸೊ ನೋಡಿ, ಇಲ್ಲಿ ಕೊನೆಯಲ್ಲಿ ನೀವು ಗಮನಿಸ್ಬೋದು ಎಷ್ಟಕ್ಕೆ ಕಟಾಪ್ ನಿಂತಿದೆ ಕೊನೆಯಲ್ಲಿ ಅಂದರೆ, ಸೊ ಮೂವತ್ತೇಳು ಆದವರು. ಸೊ ಅಂದರೆ ಇವ್ರದ್ದು ಏನಾಗಿದೆ, ಸೊ ಪಿ ಡಿ ಪಿ ಇಲ್ಲ, ಸೊ ಅದೇ ರೀತಿ ಗ್ರಾಮೀಣನೂ ಕೂಡ ಇಲ್ಲ. ಸೊ ಮೂವತ್ತೇಳು ಆಗಿದ್ರು ಕೂಡ ಜಿ ಎಮ್ ಅಲ್ಲಿ ಕೂಡ ಸೆಲೆಕ್ಷನ್ ಆಗಿದ್ದಾರೆ. ಸೊ ಯಾರೆಲ್ಲ ಮೂವತ್ತೇಳು ಅಂದರೆ, ಸೊ ನಿಮ್ಮ ಪಿ ಯು ಸಿ ಮತ್ತು ಸಿ ಇ ಟಿಯಲ್ಲಿ ಯಾರು ಮೂವತ್ತೇಳರವರೆಗೆ ಗ್ರೇಡನ್ನು ಅಂಕವನ್ನು ಪಡೆದಿರ್ತಿರಲ್ಲ, ಸೊ ನಿಮಗೆ ಸೆಲೆಕ್ಷನ್ ಲಿಸ್ಟಲ್ಲಿ ಇದ್ದೇ ಇರ್ತಾರೆ. ಸೊ ಯಾರೆಲ್ಲ ಸೆಲೆಕ್ಷನ್ ಆಗಿದ್ದೀರಂತ ಇದನ್ನೇನು ಮಾಡಿ, ಸೊ ಒಂದೊಂದಾಗಿ ಡೀಟೇಲಾಗಿ ಚೆಕ್ ಮಾಡ್ತಾ ಬನ್ನಿ. ಸೊ ಅದೇ ರೀತಿಯಾಗಿ ಒಟ್ಟಾರೆ ನಿಮ್ಗೆ ಗೊತ್ತಾಯಿತು ಎಷ್ಟು ಅಭ್ಯರ್ಥಿಗಳು ಸೆಲೆಕ್ಷನ್ ಆಗಿದ್ದಾರೆ ಅಂದರೆ, ಸೊ ಒಟ್ಟು ಮುನ್ನೂರ ಹತ್ತು ಅಭ್ಯರ್ಥಿಗಳು ಸೆಲೆಕ್ಷನ್ ಆಗಿದ್ದಾರೆ. ಸೊ ಒಟ್ಟು ಮುನ್ನೂರ ಹತ್ತು ಅಭ್ಯರ್ಥಿಗಳು ಈ ಲಿಸ್ಟಲ್ಲಿ ಬಂದಿದ್ದಾರೆ. ಸೊ ಈ ಕಡೆ ಇರ್ತಕ್ಕಂಥದ್ದು ಸೊ ಕಟ್ಟಾಪ್ ಬಗ್ಗೆನೂ ಕೂಡ ಡೀಟೇಲಾಗಿ ಕೊಟ್ಟಿದ್ದಾರೆ. ಸೊ ಕಟ್ಟಾಪ್ ಬಗ್ಗೆ ನೋಡ್ತಾ ಹೋಗ್ಬೋದು ನೀವು ಇಲ್ಲಿ. ಸೊ ಜಿ ಎಮ್ ಅಭ್ಯರ್ಥಿಗಳು ಎಷ್ಟಕ್ಕೆ ನಿಂತಿದೆಯಪ್ಪ ಅಂದರೆ, ಸೊ ನೀವು ಇಲ್ಲಿ ಸೊ ಯಾರೆಲ್ಲ ಐವತ್ತೆರಡು ಅಂಕ ಪಡೆದಿದ್ದಿರಲ್ಲ, ಐವತ್ತೆರಡಕ್ಕಿಂತ ಕಡಿಮೆ ಇದ್ದರೂ ಕೂಡ ಸೆಲೆಕ್ಷನ್ ಆಗಿದ್ದಾರೆ. ಅಂದರೆ ಒಟ್ಟಾರೆ ಮೂವತ್ತೇಳು ಪ ಶೇಕಡ ಮೂವತ್ತೇಳರಷ್ಟು ಪಡೆದರೂ ಕೂಡ ಸೆಲೆಕ್ಷನ್ ಆಗಿದ್ದಾರೆ. ಸೊ ಜಿ ಎಮ್ ಎಲ್ ಆಯ್ಕೆ ಆಗಿದ್ದವರು ಐವತ್ತೆರಡು ಪರ್ಸೆಂಟ್ ಪಡೆದಿದ್ದಾರೆ. ಸೊ ನೋಡಿ ಇಲ್ಲಿ ಕೆಟಗರಿ ನೋಡ್ಬೋದು, ಇದೆಲ್ಲ ಜಿ ಎಮ್ ಅಲ್ಲೇ ಸೆಲೆಕ್ಷನ್ ಆಗಿದ್ದಾರೆ. ಸೊ ಮತ್ತು ಅದೇ ರೀತಿಯಾಗಿ ಗ್ರಾಮೀಣ ಪ್ರದೇಶ ಕೂಡ ಇಲ್ಲಿ ನೋಡಿ, ಇಲ್ಲಿ ಗ್ರಾಮೀಣ ಕೂಡ ಇಲ್ಲದವರು ಸೆಲೆಕ್ಷನ್ ಆಗಿದ್ದಾರೆ. ಸೊ ನಿಮ್ಮ ಮತ್ತು ನಿಮ್ಮ ಗ್ರಾಮೀಣ ಇರುತ್ತೆ, ಸೊ ನಲವತ್ತೈದು ಆದರೂ ಕೂಡ ನಲವತ್ತಾದರೂ ಕೂಡ ನೀವು ಸೆಲೆಕ್ಷನ್ ಲಿಸ್ಟಲ್ಲಿ ಇರ್ತೀರ. ಸೊ ಯಾರೆಲ್ಲ ಸೆಲೆಕ್ಷನ್ ಆಗಿದ್ದಾರಲ್ಲ, ಸೊ ಒಂದು ಸಲ ಡೀಟೇಲಾಗಿ ಚೆಕ್ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ನಿಮ್ಮ ಡಾಕ್ಯುಮೆಂಟನ್ನು ರೆಡಿ ಮಾಡ್ಕೊಳ್ಳಿ. ಸೊ ಮತ್ತು ನೆಕ್ಸ್ಟ್ ಏನು ಮಾಡ್ತಾರೆ, ಇಲ್ಲಿ ನಿಮ್ಗೆ ಹೆಚ್ಚುವರಿಯಾಗಿ ಸೊ ನಿಮಗೆ ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡ್ತಾರೆ. ಯಾವಾಗ ಆಯ್ಕೆ ಪಟ್ಟಿ ಪ್ರಕಟ ಮಾಡ್ತಾರೆ ಅಂದರೆ, ಸೊ ಇವರೆಲ್ಲೇ ಇವ್ರು ಹೋಗಿರ್ತಾರೆ, ಇವ್ರದ್ದು ಏನಾದರೂ ಡಾಕ್ಯುಮೆಂಟ್ ಪ್ರಾಬ್ಲಮ್ ಆದರೆ, ಸೊ ಅಥವಾ ಇವರು ಹೋಗದೆ ಜಾಯ್ನ್ ಆಗದೇ ಇದ್ದರೆ ಏನು ಮಾಡ್ತಾರೆ, ಸೊ ಮೂರನೇ ಲಿಸ್ಟನ್ನು ಕೂಡ ಬಿಡ್ತಾ ಬರ್ತಾರೆ. ಸೊ ನೆಕ್ಸ್ಟ್ ಇನ್ನೂ ಒನ್ ವೀಕ್ ಒಳಗಡೆ ಏನು ಮಾಡ್ತಾರೆ ನಿಮ್ದು ಇಲ್ಲಿ, ಸೊ ಜಾಯ್ನ್ ಆಗಲಿಕ್ಕೆ ನಿಮ್ಮ ಆರ್ಡರ್ ಕಾಪಿನೂ ಕೂಡ ಕಳಿಸ್ತಾ ಬರ್ತಾರೆ. ಸೊ ಮೊದಲನೇದಾಗಿ ಇವೆಲ್ಲ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡ್ಕೊಂಡು ಡಾಕ್ಯುಮೆಂಟ್ ಕೂಡ ರೆಡಿ ಇರ್ತಾ ಬನ್ನಿ. ಸೊ ಡಾಕ್ಯುಮೆಂಟ್ ಬಗ್ಗೆ ಬೇಕಾದರೆ ಸೊ ನಾನು ಹಿಂದಿನ ವಿಡಿಯೋದಲ್ಲಿ ಆಲ್ರೆಡಿ ಡಾಕ್ಯುಮೆಂಟ್ ಬಗ್ಗೆ ಏನೆಲ್ಲ ಡಾಕ್ಯುಮೆಂಟ್ ಬೇಕು, ಯಾವ ರೀತಿ ಇದನ್ನು ರೆಡಿ ಮಾಡ್ಕೋಬೇಕು ಅನ್ನೋದ್ರ ಕುರಿತು ವಿಡಿಯೋ ಮಾಡಿದ್ದೀನಿ. ಸೊ ಆ ವಿಡಿಯೋ ಲಿಂಕ್ ಬೇಕಾದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ. ಸೊ ಅದರ ಮೂಲಕ ನೀವು ಏನು ಮಾಡ್ಬೋದು, ಚೆಕ್ ಮಾಡ್ತಾ ಬರ್ಬೋದು. ಸೊ ಅದೇ ರೀತಿಯಾಗಿ ನೀವು ಇಲ್ಲಿ ಸೊ ನೀವು ಮುಂದುವರೆದು ನೋಡ್ತಾ ಬರ್ಬೋದು ಇಲ್ಲಿ. ಸೊ ಯಾರೆಲ್ಲ ಸೆಲೆಕ್ಷನ್ ಆಗಿದ್ರೆ ಚೆಕ್ ಮಾಡ್ಬೇಕಂದ್ರೆ ಈ ಪಿ ಡಿ ಎಫನ್ನು ಏನು ಮಾಡ್ತೀವಿ, ನಮ್ಮ ಡಿಸ್ಕ್ರಿಪ್ಷನ್ ಲಿಂಕಲ್ಲಿ ಅಂದ್ರೆ ಟೆಲಿಗ್ರಾಮ್ ಲಿಂಕ್ ಕೊಟ್ಟಿರ್ತೀವಿ, ಆ ಲಿಂಕ್ ಮುಖಾಂತರ ಜಾಯ್ನ್ ಆಗಿ ಆ ಟೆಲಿಗ್ರಾಮ್ ಲಿಂಕಲ್ಲಿ ಸೊ ಜಾಯ್ನ್ ಆದಮೇಲೆ ಈ ಪಿ ಡಿ ಎಫ್ ಪಡೆದು ನೀವು ಫ್ರೀಯಾಗಿ ಓದ್ತಾ ಬರ್ಬೋದು. ಸೊ ಯಾರೆಲ್ಲ ಸೆಲೆಕ್ಷನ್ ಆಗಿದ್ದರೆ ಒಂದು ಸೆಕೆಂಡ್ ಕಂಗ್ರ್ಯಾಚುಲೇಷನ್ ಅಂತ ಹೇಳ್ತಾ ಒಳ್ಳೇದಾಗಲಿ. ಸೊ ಮತ್ತೆ ಯಾರೆಲ್ಲ ಮೂವತ್ತೇಳಕ್ಕಿಂತ ಸ್ವಲ್ಪ ಕಡಿಮೆ ಇರ್ತಿರಲ್ಲ, ಇದರಲ್ಲಿ ಯಾರಾದರೂ ಸೊ ಹೋಗದೇ ಇದ್ದರೆ, ಜಾಯ್ನ್ ಆಗದೇ ಇದ್ದರೆ ನಿಮಗೂ ಕೂಡ ಸೊ ಲಿಸ್ಟಲ್ಲಿ ಬಂದೇ ಬರ್ತಾರೆ, ನೀವು ಕೂಡ ಹುದ್ದೆಯನ್ನು ಪಡಿತಾ ಬರ್ಬೋದು. ಸೊ ಒಟ್ಟಾರೆ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ಕೊಳ್ತೀನಿ. ಸೊ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.